ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಮಡಿಕೇರಿ ಉಪವಿಭಾಗದ ವತಿಯಿಂದ ಅದ್ದೂರಿಯಾಗಿ ಐವತ್ತೈದನೇ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ಗಣೇಶ ಚತುರ್ಥಿಯಂದು ಪ್ರತಿಷ್ಠಾಪಿಸಲಾಗಿದ್ದ ಗೌರಿ ಗಣೇಶ ಮೂರ್ತಿಗಳಿಗೆ ಪ್ರತಿನಿತ್ಯ ವಿಶೇಷ ಪೂಜೆ ಸಲ್ಲಿಸಲಾಗುತ್ತಿದೆ. ಹಬ್ಬದ ಪ್ರಯುಕ್ತ ಮಡಿಕೇರಿ ವಿಭಾಗ ಮತ್ತು ಉಪವಿಭಾಗ ವ್ಯಾಪ್ತಿಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ವಿವಿಧ ಕ್ರೀಡಾಕೂಟ ಹಮ್ಮಿಕೊಳ್ಳುವ ಮೂಲಕ ಸಂಭ್ರಮಾಚರಣೆ ನಡೆಯಿತು. ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ನಡೆದ ಕ್ರೀಡಾಕೂಟವನ್ನು ಚೆಸ್ಕಾಂ ಎಡಬ್ಲ್ಯೂಇ ವಿನಯ್ ಕುಮಾರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡಾ ಮನೋಭಾವನೆಯಿಂದ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳಬೇಕು, ಆ ಮೂಲಕ ಭ್ರಾತೃತ್ವ ಹರಡಬೇಕೆಂದು ಹೇಳಿದರು.
ಎಲ್ಲ ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಒಂದು ಭ್ರಾತೃತ್ವ ಭಾವನೆಯನ್ನು ಹರಡಬೇಕಾಗಿ ಕೋರುತ್ತಾ, ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ಶುಭಾಶಯವನ್ನು ಕೊಡ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಇದೇ ಸಂದರ್ಭ ಟ್ರೋಫಿ ಅನಾವರಣಗೊಳಿಸಿದ ಗಣ್ಯರು ಚೆಂಡು ಹೊಡೆಯುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಮಳೆಗಾಲದ ವೇಳೆ ಚೆಸ್ಕಾಂ ಅಧಿಕಾರಿಗಳು, ಸಿಬ್ಬಂದಿಗಳು ಅವಿರತ ಶ್ರಮ ವಹಿಸಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಕೊಂಚ ರಿಲ್ಯಾಕ್ಸ್ ಸಿಗಲೆಂದು ಪ್ರತಿ ಬಾರಿಯಂತೆ ಈ ಸಲವೂ ಕ್ರೀಡಾಕೂಟ ಹಮ್ಮಿಕೊಂಡಿರೋದಾಗಿ ಎಇ ಸಂಪತ್ ಕುಮಾರ್ ತಿಳಿಸಿದರು.
ನಿಗಮದ ವತಿಯಿಂದ, ಮಡಿಕೇರಿ ವಿಭಾಗ ಉಪವಿಭಾಗದ ವತಿಯಿಂದ ಇವತ್ತು ಈಗ ಐವತ್ತೈದನೇ ಗಣೇಶೋತ್ಸವನ ಆಚರಿಸ್ತಾ ಇದ್ದೀವಿ. ಅದರ ಪ್ರಯುಕ್ತವಾಗಿ ಆ, ಮಡಿಕೇರಿ ಉಪವಿಭಾಗ ಹಾಗೆ ಮಡಿಕೇರಿ ವಿಭಾಗ ವ್ಯಾಪ್ತಿ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಆ, ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ವಿ. ಅದೇ ಅದೇ ರೀತಿ ಇವತ್ತು ಕ್ರೀಡಾಕೂಟನ ನಡೆಸ್ತಾ ಇದ್ದೀವಿ. ಆ, ಹಾಗೇನೆ ಗಣೇಶ ಗಣ- ಆ, ಗಣೇಶೋತ್ಸವದ ಪ್ರಯುಕ್ತ ಆ, ತುಂಬಾ ಅದ್ಧೂರಿಯಾಗಿ ನಡೆಸ್ತೀವಿ. ನಾವು ಈ ವರ್ಷದಲ್ಲಿ ಆ, ಐ- ಏಳು ದಿನಗಳ ಕಾಲ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ನಾಳೆ ಅಂದ್ರೆ ಆ, ಹನ್ನೊಂದನೇ ತಾರೀಕು ಆ, ಗಣೇಶೋತ್ಸವ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮಳೆಗಾಲದಲ್ಲಿ ತುಂಬಾ ಶ್ರಮವಹಿಸಿ ಕರ್ತವ್ಯ ನಿರ್ವಹಿಸಿರ್ತಾರೆ. ಅವ್ರಿಗೆ ಅವ್ರಿಗೆ ಒಂದು ರಿಲ್ಯಾಕ್ಸ್ ಆಗ್ಬೇಕು ಮತ್ತೆ ಅವರ ಆ, ವೈಯಕ್ತಿಕ ಜೀವನವನ್ನು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಗಣೇಶೋತ್ಸವನ ತುಂಬಾ ಹಿಂದಿನಿಂದಲೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಾಲಿಬಾಲ್ ಇದೆ, ಕ್ರಿಕೆಟ್ ಇದೆ, ಹಾಗೇನೆ ಆ, ಮಹಿಳೆಯರಿಗೆ ಕ್ರೀಡಾಕೂಟಗಳಿದೆ, ಮಕ್ಕಳಿಗೆ, ಆ, ಸಿಬ್ಬಂದಿಗಳ ಮಕ್ಕಳಿಗೆ ಕ್ರೀಡಾಕೂಟಗಳಿದೆ. ಆ, ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಈಗ ದೊಡ್ಡವರಿಗೆ ಅದನ್ನ ಆಡ್ತಾರೆ. ಒಟ್ಟು ನೂರೈವತ್ತು ಸಿಬ್ಬಂದಿಗಳು ಮಡಿಕೇರಿ ಉಪವಿಭಾಗ ವ್ಯಾಪ್ತಿ ವ್ಯಾಪ್ತಿಯಲ್ಲಿದ್ದಾರೆ. ಐವತ್ತು ಜನ ವಿಭಾಗ ವ್ಯಾಪ್ತಿಯಲ್ಲಿದ್ದಾರೆ. ಟೋಟಲ್ ಇನ್ನೂರು ಜನ ಪಾಲ್ಗೊಳ್ತಾರೆ.
ವಾಲಿಬಾಲ್, ಕ್ರಿಕೆಟ್, ಭಾರದ ಗುಂಡು ಎಸೆತ ಸೇರಿದಂತೆ ಪುರುಷರಿಗೆ, ಮಹಿಳೆಯರಿಗೆ ಮತ್ತು ಸಿಬ್ಬಂದಿಗಳ ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ನಡೆದವು. ಮಡಿಕೇರಿ ಉಪವಿಭಾಗದಿಂದ ನೂರೈವತ್ತು ಮಂದಿ, ಮಡಿಕೇರಿ ವಿಭಾಗ ವ್ಯಾಪ್ತಿಯಿಂದ ಐವತ್ತು ಮಂದಿ ಸೇರಿ ಒಟ್ಟು ಇನ್ನೂರು ಮಂದಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಕೆಲಸದ ಒತ್ತಡವನ್ನೆಲ್ಲ ಬದಿಗಿಟ್ಟು ಕ್ರೀಡಾಕೂಟದಲ್ಲಿ ಬೆರೆತು ಸಂಭ್ರಮಿಸಿದರು. ಈ ಸಂದರ್ಭ ಚೆಸ್ಕಾಂ ಅಧಿಕಾರಿ ಶಿವಾನಂದ ಶೆಟ್ಟಿ, ಕೆಇಬಿ ಜಿಲ್ಲಾ ಗುತ್ತಿಗೆದಾರ ಸಂಘದ ಕಾರ್ಯದರ್ಶಿ ಮಮತಾ ರಾಜು ಮತ್ತಿತರರು ಇದ್ದರು. ನಾಳೆ ಸಮಾರೋಪ ಸಮಾರಂಭದ ಬಳಿಕ ಸಂಜೆ ಗಣಪತಿಯ ವಿಸರ್ಜನೋತ್ಸವ ನಡೆಯಲಿದೆ.